ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಮಳೆ ಶುರು ಆದ ತಕ್ಷಣ ನಮ್ಮ ರೈತರು ಮಾಡೋ ಕೆಲಸ ಏನು ಅಂತಂದರೆ, ಮನೇಲಿ ದುಡ್ಡು ಇದೆಯೋ ಇಲ್ಲೋ ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ.
ಸ್ನೇಹಿತರೆ,
ಸಾಲ ಗೀಲ ಮಾಡಿಬಿಟ್ಟು ಬೀಜ ಗೊಬ್ಬರ ತಂದು ಮೊದಲು ಬಿತ್ತನೆ ಕಾರ್ಯನ ಕಂಪ್ಲೀಟ್ ಮಾಡ್ಕೋತಾರೆ. ಯಾವುದಾದ್ರೂ ಒಂದು ಬೆಳೆ ಒಂದು ತಿಂಗಳಾದಮೇಲೆ ನಿಮಗೆ ಗೊತ್ತೇ ಇರುತ್ತೆ, ಗೊಬ್ಬರ ಮೇಲ್ ಗೊಬ್ಬರ ಅಂತ ಹಾಕಿ ಹಾಕ್ತಾರೆ. ಆ ಗೊಬ್ಬರನೂ ಕೂಡ ಬೆಲೆ ಎಷ್ಟು ಕಾಸ್ಟ್ಲಿ ಇರುತ್ತೆ ಇವಾಗ ಇವಾಗಿನ ಗೊಬ್ಬರ ಅಂತ ನಿಮಗೆ ಗೊತ್ತು. ಇಷ್ಟೆಲ್ಲ ಸಾಲ ಮಾಡಿ ತಮ್ಮ ಬೆಳೆಗಳನ್ನು ಚೆನ್ನಾಗಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಬೆಳೀತಾರೆ. ಆದರೆ ನಮ್ಮ ಕೈಯಲ್ಲಿ ಅಂದರೆ ರೈತರ ಕೈಯಲ್ಲಿರೋದು ಬೆಳೆಯನ್ನು ಚೆನ್ನಾಗಿ ಬೆಳೆಯೋದು ಅಷ್ಟೇ. ಆದರೆ ಅದರ ಬೆಲೆ ನಿಗದಿಪಡಿಸೋದು ಬೇರೊಬ್ಬರಾಗಿರ್ತಾರೆ. ಇಷ್ಟೊಂದು ಕಷ್ಟಪಟ್ಟು ಬೆಳೆ ಬೆಳೆದು ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ರೇಟಿಗೆ ನಾವು ನಮ್ಮ ಬೆಳೆಯನ್ನು ಕೊಟ್ಬಿಟ್ಟು ಬರಬೇಕು. ಇಷ್ಟೊಂದು ದುನಿಯಾ ಕಾಸ್ಟ್ಲಿ ಇರಬೇಕಾದ್ರೆ ನಮ್ಮ ಬೆಳೆಗಳಿಗೆ ಮಾತ್ರ ಯಾಕೆ ಒಳ್ಳೆಯ ರೇಟ್ ಸಿಗಲ್ಲ ಅನ್ನೋದು ಯಾವಾಗಲೂ ಕಾಡೋ ಒಂದು ಪ್ರಶ್ನೆ ಅಂದರೆ ರೈತರಿಗೆ ಯಾವಾಗಲೂ ಇದೆ, ಯಾಕೆ ನಮಗೆ ಒಳ್ಳೆ ಬೆಲೆ ಸಿಗಲ್ಲ ಅಂತಂದು. ಬಟ್ ಅದೇನೇ ಮಾರ್ಕೆಟಲ್ಲಿ ಹೋಗಿ ಕೇಳಿದರೆ ಸಿಕ್ಕಾಪಟ್ಟೆ ರೇಟ್ ಇಟ್ಬಿಟ್ಟು ಮಾರಾಟ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಥರ ಎಲ್ಲ ರೇಟ್ಗಳನ್ನ ಪರಿಸ್ಥಿತಿಯನ್ನು ಯೋಚನೆ ಮಾಡಿಬಿಟ್ಟು ರೈತ ಆದವರು ಏನು ಯೋಚನೆ ಮಾಡಬೇಕು ಅಂದರೆ, ಬೆಳೆ ಇಳುವರಿನೂ ಚೆನ್ನಾಗಿ ಬರಬೇಕು, ಯಾವಾಗಲೂ ರೇಟ್ ಫಿಕ್ಸ್ ಇರೋ ಅಂಥ ಒಂದು ಬೆಳೆಗಳನ್ನು ಕೂಡ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತದೆ. ಇಂತಹ ಬೆಳೆಗಳಲ್ಲಿ ಔಡ್ಲ ಬೆಳೆ ಕೂಡ ಒಂದಾಗಿದೆ. ಸ್ನೇಹಿತರೆ, ನಾನು ಔಡ್ಲ ಬೆಳೆಯನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಔಡ್ಲ ಬೆಳೆ ಒಂದು ಕಾಡು ಬೆಳೆ ಆಗಿದೆ. ಅದನ್ನು ಎಲ್ಲಿ ಬೇಕಾದರೂ ಹಾಕಿದರೂ ಕೂಡ ಅದು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಇಳುವರಿನೂ ಕೂಡ ಕೊಡುತ್ತೆ. ಸ್ನೇಹಿತರೆ, ಈ ಒಂದು ಔಡಲ ಬೆಳೆ ಕಾಡು ಬೆಳೆ ಆಗಿರೋದ್ರಿಂದ ಇದನ್ನು ಬೀಜ ಬಿತ್ತುವಾಗ ಕೇವಲ ಡಿ ಎ ಪಿ ಮತ್ತು ಎನ್ ಪಿ ಕೆ ಗೊಬ್ಬರ ಹಾಕಿಬಿಟ್ಟು ಕೇವಲ ಮೂರು ತಿಂಗಳಿಗೆ ಇಳುವರಿಯನ್ನು ಕೊಡುವಂತಹ ಬೆಳೆ ಇದು.
ಮತ್ತು ಇದರ ಮೇಂಟೆನೆನ್ಸ್ ಕೂಡ ಏನೂ ಇರೋದಿಲ್ಲ. ಸ್ಟಾರ್ಟಿಂಗ್ ಏನು ಗೊಬ್ಬರ ಬೀಜಕ್ಕೆ ಹಾಕಿರ್ತೀರಲ್ಲ ಅಷ್ಟೇ ಖರ್ಚು ಇರುತ್ತೆ.
ಇದು ಕಾಡು ಬೆಳೆ ಆಗಿರೋದ್ರಿಂದ ಇದಕ್ಕೆ ರೋಗ ರುಜಿನಗಳು ಕೂಡ ಬೀಳುವ ಸಾಧ್ಯತೆ ತುಂಬ ಕಡಿಮೆ. ಒಂದು ಎಕರೆಗೆ ಮೂರು ಕೆ ಜಿ ಪ್ಯಾಕೆಟ್ ಹೋಗುತ್ತದೆ ಔಡ್ಲಕಾಳು ಬೀಜಗಳು. ಇನ್ನು ಸಾಲಿನಿಂದ ಸಾಲಿಗೆ ಮೂರು ಅಡಿ ಅಂತರ, ಬೀಜದಿಂದ ಬೀಜಕ್ಕೆ ಎರಡು ಅಡಿ ಅಂತರವನ್ನು ಕಾಯ್ಕೊಳ್ಬೇಕಾಗುತ್ತದೆ. ಸ್ನೇಹಿತರೆ, ಔಡ್ಲ ಕಾಳಿನ ಬೆಳೆ ಆಲ್ಮೋಸ್ಟ್ ಮಾರುಕಟ್ಟೆಯಲ್ಲಿ ಯಾವಾಗಲೂ ಒಂದು ರೇಟ್ ಫಿಕ್ಸ್ ಇರುತ್ತೆ. ಮಿನಿಮಮ್ ಅಂದರೂ ಆರು ಸಾವಿರ ರೂಪಾಯಿ ಇದ್ದೇ ಇರುತ್ತೆ. ಇದು ಒಂಥರ ಗೌರ್ಮೆಂಟ್ ಬೆಲೆ ಅಂತ ಹೇಳಿದರೆ ತಪ್ಪಾಗಲ್ಲ. ಔಡ್ಲ ಕಾಳುಗಳನ್ನು ಮೆಡಿಸಿನ್ ತಯಾರಿಕೆಗೆ ಬಳಸಲಾಗುತ್ತದೆ, ಎಣ್ಣೆ ತಯಾರಿಕೆ ಮಾಡ್ತಾರೆ, ಆಯುರ್ವೇದಗಳಲ್ಲಿ ತುಂಬ ಬಳಸಲಾಗುತ್ತದೆ. ಇನ್ನು ಈ ಒಂದು ಔಡಲ ಬೆಳೆಯನ್ನು ಬೆಳೆಯುವಂತಹ ರೈತರು ಕಡಿಮೆ. ಯಾಕೆಂದರೆ ಎಲ್ಲರೂ ಲಕ್ಷ ಲಕ್ಷ ದುಡ್ಡು ನೋಡಿರೋದ್ರಿಂದ ಸಾವಿರ ದುಡ್ಡು ನೋಡೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ಈಸಿಯಾಗಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಬಳಸಿ ನಮಗೆ ಸರಿ ಹೋಗುವಂತಹ ಒಳ್ಳೆಯ ಉತ್ತಮ ಆದಾಯ ಸಿಗುವಂತಹ ಬೆಳೆ ಅಂದರೆ ಔಡ್ಲ ಬೆಳೆ ಅಂತ ಹೇಳಬಹುದು. ಹಾಗಾಗಿ ಈ ಔಡಲ ಬೆಳೆಯ ರೇಟ್ ಒಂದೇ ಥರನೇ ಇರುತ್ತೆ, ಹೆಚ್ಚು ಕಮ್ಮಿ ಆಗಬಹುದು, ಆದರೆ ಅತಿಯಾಗಿ ಕಡಿಮೆ ಅಂತೂ ಆಗುವ ಸಾಧ್ಯತೆ ತುಂಬ ಕಡಿಮೆ. ಒಂದು ಎಕರೆಗೆ ಐವತ್ತು ಸಾವಿರ ಆದರೂ ಲಾಭ ಉಳಿದೇ ಉಳಿಯುತ್ತೆ ಈ ಒಂದು ಔಡಲ ಬೆಳೆಯಲ್ಲಿ.
ನಮ್ಮ ರೈತರು ಸಾಲ ಮಾಡಿಬಿಟ್ಟು ಬೆಳೆ ಹಾಕೋಕ್ಕೆ ಹಿಂದೆ ಮುಂದೆನೇ ನೋಡಲ್ಲ ಕಣ್ರಿ. ಎಲ್ಲಾದರೂ ಅದನ್ನು ಸಾಲ ತೀರ್ಸೋಕ್ಕಾಗಲ್ವಲ್ಲ, ಆವಾಗ ಯೋಚನೆ ಮಾಡ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ಅವ್ರಿಗೋಸ್ಕರ ಅಂತ ಹೇಳಬಹುದು. ಸಾಲ ಮಾಡಿಬಿಟ್ಟು ಇಷ್ಟೊಂದು ಕಾಸ್ಟ್ಲಿ ಆಗಿರೋ ಗೊಬ್ಬರ ಬೀಜ ತಂದುಬಿಟ್ಟು ಹಾಕಿ, ಮತ್ತು ಮೇಲ್ ಗೊಬ್ಬರ ಹಾಕಿ ಅಷ್ಟೊಂದು ದುಡ್ಡನ್ನ ಖರ್ಚು ಮಾಡಿ ಬೆಳೆ ಬೆಳೆದ ಮೇಲೆ ಒಳ್ಳೆ ರೇಟ್ ಸಿಗಲಿಲ್ಲ ಅಂದರೆ ನಿಮಗೆ ತುಂಬ ನೋವಾಗುತ್ತೆ ಅನ್ನೋದು ನಮ್ಗೆ ಗೊತ್ತು. ಹಾಗಾಗಿ ಈ ಒಂದು ವಿಡಿಯೋದಿಂದ, ಈ ಒಂದು ಔಡಲ ಬೆಳೆಯಿಂದ ನಿಮ್ಮ ಖರ್ಚು ಕಡಿಮೆ ಮಾಡಿಬಿಟ್ಟು ಆದಾಯ ಜಾಸ್ತಿ ಆಗುವಂತಹ ಒಂದು ಬೆಳೆ ಅಂದರೆ ಈ ಒಂದು ಕಾಡು ಬೆಳೆ, ಔಡ್ಲ ಬೆಳೆ ಅಂತ ಹೇಳಬಹುದು. ರೈತರು ಕಷ್ಟಪಟ್ಟು ದುಡಿತಾರೆ, ಅವರು ಮಾಡ್ತಾರೆ, ಎಲ್ಲ ಮಾಡಿ ಮೇಲೆ ಒಳ್ಳೆ ಇಳುವರಿ ಬರುತ್ತೆ. ಅದಕ್ಕೆ ಒಳ್ಳೆ ದುಡ್ಡು ಬರಲಿಲ್ಲ ಅಂದರೆ ತುಂಬ ಅಂದರೆ ತುಂಬ ನೋವಾಗೋದು ರೈತರಿಗೆ ಮಾತ್ರ. ಹಾಗಾಗಿ ಈ ಥರ ಒಂದು ಕಡಿಮೆ ಖರ್ಚಿನಲ್ಲಿ ನಿಮ್ಮ ಆದಾಯ ಜಾಸ್ತಿ ಮಾಡಿಕೊಂಡ್ರೆ ನಿಮಗೆ, ರೈತರಿಗೆ ಯಾವಾಗಲೂ ನಮ್ಮ ಮನೆಗಳಲ್ಲಿ ನಮ್ಮ ಅಮ್ಮ ಆಗಲಿ ಅಪ್ಪರು ಆಗಲಿ ಹೇಳೋದು ಅದೇ ಒಂದು, ವ್ಯವಸಾಯ ಮನೆ ಮಂದಿ ಎಲ್ಲ ಸಾಯ ಅಂತ. ಹೌದು, ದುಡ್ಡು ಮಾಡಬೇಕು ನಿಜ, ಆದರೆ ದುಡ್ಡು ಮಾಡ್ತಾ ಮಾಡ್ತಾ ನಿಮ್ಮ ನೆಮ್ಮದಿನ ಎಲ್ಲೋ ಕಳ್ಕೊತಿದ್ದೀರಾ ಅಂತ ನನ್ನ ಅನಿಸಿಕೆ. ಹಾಗಾಗಿ ರೈತರ ನೆಮ್ಮದಿನೂ ಕೂಡ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ ಇಲ್ಲಿ. ರೈತರು ನೆಮ್ಮದಿಯಾಗಿ ಖುಷಿಯಾಗಿದ್ದರೆ ಎಲ್ಲ ಕೂಡ ನೆಮ್ಮದಿಯಾಗಿ ಖುಷಿಯಾಗಿರುತ್ತೆ, ಮಳೆ ಬೆಳೆನೂ ಚೆನ್ನಾಗಾಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಸೊ ಇದೊಂದು ವಿಡಿಯೋ.
ರೈತರು ಈಸಿಯಾಗಿ ಒಂದು ಬೆಳೆ ಬೆಳಿಬೋದು ಅಂದರೆ ಔಡ್ಲ ಬೆಳೆ ಅಂತ ಹೇಳ್ಬೋದು. ಈ ಈ ಒಂದು ಔಡ್ಲ ಬೆಳೆಯ ವಿವರ ಇದಾಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.